ವಾಪಸ್ 1 ಲಕ್ಷ ಅವ್ರಿಗೆ ವಾಪಸ್ ಕೊಟ್ರಿ.
1 ಲಕ್ಷ ಅವ್ರಿಗೆ ಹೊಳ್ ಕೊಟ್ಟು ಮೈಸೂರಲ್ಲಿ ಸ್ಟಾರ್ಟ್.
ನಿಮ್ ಲೈಫ್ ಶುರು ಆಯ್ತು ಮೈಸೂರಲ್ಲಿ. ಈಗ ಮೈಸೂರಲ್ಲಿ ಓದೋಕ್ ಶುರು ಮಾಡಿದ್ರಿ ಇಂಜಿನಿಯರಿಂಗು. ಇಂಜಿನಿಯರಿಂಗ್ ನೀವು ಹೆಂಗ್ರು ಓದಾಕಿನೇ ಅದ್ಭುತವಾಗಿ, ಬಟ್ ಬೇರೆ ಜಗತ್ತಲ್ವಾ ಅದು?
ಹ್ಮ್ ಹ್ಮ್ ಹೌದ್ರಿ.
ಅಲ್ಲಿ ಬೇರೆ ಬೇರೆ ಕಡೆಯಿಂದ ಹುಡುಗಿರು ಬಂದಿರ್ತಾರೆ, ಅವ್ರನ್ನ ನೋಡ್ತಿರ್ತೀರಿ, ನೀವೆಲ್ಲ ಹುಡುಗಿರು ಬಂದಿದ್ದೀರಿ.
ಅಯ್ಯೋ, ನಂಗೆ ಇನ್ನ ನೆನ್ಪೈತ್ರಿ, ನಾವು ಹಾಸ್ಟೆಲ್ ಎಂಟ್ರ್ ಆಗಿ ಚೆಕ್ ಇನ್ ಮಾಡಾಕತ್ತಿದ್ವಿ, ಪಿಶ್ವಿ ಎಲ್ಲ ಇಟ್ಟ. ಚೆಕ್ ಇನ್ ಮಾಡ್ಬೇಕಾದ್ರ ಫುಲ್ ನೋಡ್ಬೇಕಾದ್ರೆ ಫುಲ್ ಹುಡ್ಗಿರೆಲ್ಲ ಫುಲ್ ಪಾಶು. ನಮ್ ಕಡೆ ಕೂದ್ಲಾ ಬಿಟ್ರ ಇದ್ಯಾಕ್ ಹುಚ್ಚ ಮುಂಡ್ಯಾರಂಗ್ ಕೂದ್ಲಾ ಬಿಟ್ಟಿ, ಕೂದ್ಲಾ ಕಟ್ಕೊ ಅಂತ ಇರ್ರಿ. ಆಯ್ತ, ಕೂದ್ಲಾ ಬಿಟ್ರ ಎಣ್ಣೆ ಹಚ್ಚುವಾಗ ಜಳಕ ಮಾಡುವಾಗ ಅಟ್ಟ ಕೂದ್ಲು ಕೂದ್ಲು ಜಡಿ ಹಾಕ್ಬೇಕ, ತುರ್ಬಾ ಕಟ್ಬೇಕ, ಹೆನಾಲ್ ಹಾಕ್ಬೇಕ ಅಂತಂದ್.
ಹಾ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಈಗ ಬೈಬೇಡ್ರಿ, ಈಗ ಸ್ವಲ್ಪ ಸ್ಟೈಲ್ದಾಗದೀನಿ ಅದಕ್ಕ.
ಈಗ ಮಹಾನಟಿ ಈಗ.
ಆಯ್ತಾ. ಸೊ ಅವಾಗ ಕೂದ್ಲು, ಅಯ್ಯೋ ಕೂದ್ಲ ಅದೆಲ್ಲ ಫುಲ್ ಅವ್ರ ಕಲರ್ ಎಲ್ಲ
ಸ್ಟ್ರೀಕ್ಸ್ ಅಂತ ಮಾಡಿಸ್ತಾರೆ, ಕರೆಕ್ಟ್ ತಾನೇ?
ಕಲರ್, ಕಲರ್ ಎಲ್ಲ ಮಾಡಿಸ್ಕೊಳ್ಳೋದು, ಆಮೇಲೆ ಫುಲ್ ಶಾರ್ಟ್ಸ್ ರೀ, ಆಮೇಲೆಲ್ಲ ಫುಲ್ ಸಿಂಗಲ್ ಸ್ಟ್ರಾಪ್ ಬಟ್ಟೆ.
ಹ್ಞೂ. ಸ್ಪೆಗೆಟಿ ತರ ಎಲ್ಲ ಹಾಕೊಳ್ಳೋದು,
ನಾವ್ ಹುಡುಗರು ಹಂಗ್ ನೋಡ್ತಿದ್ದಿಲ್ಲ ಏನಾರ. ನಾ ಅಂತೂ ಒಂದ್ ವಾರ ಅಯ್ಯೋ ಅಲ್ಲ ಹಿಂಗಲ್ಲ, ಅಂಡ್ ಹೀಲ್ಸು ಎಲ್ಲ ಹಾಕೊಳ್ಳೋದು, full nails and different glasses.
ಸ್ಟಿಲಾಟೋಸ್,
ನಮ್ದು ಇವು ಬೋಡಾ ಗ್ಲಾಸ್ ಇರ್ತಾವಲ್ರಿ, ಅಂತ ಗ್ಲಾಸ್ ನಾ ಹಾಕೊಂಡಿದೀನ್ರಿ. ಅವರೆಲ್ಲ ಫುಲ್ಲು ಲೆನ್ಸ್ ಕಾರ್ಡ್ ಫ್ಯಾಷನ್ ಗ್ಲಾಸಸ್ ಎಲ್ಲ ಹಾಕೊಳ್ಳೋದು.
ಆಮೇಲೆ ಓಕೆ,
ಆಮೇಲೆ ಕಾಲೇಜ್ ಬ್ಯಾಗ್ಸ್ ಎಲ್ಲ ಫುಲ್ ಚಂದ ಚಂದ ಕಾಲೇಜ್ ಬ್ಯಾಗ್ಸ್ ಹಂಗೆಲ್ಲ.
ವೈಲ್ಡ್ ಕ್ರಾಫ್ಟ್ ಒಂಥರ ಎಲ್ಲ ಬ್ರ್ಯಾಂಡೆಡ್.
ಎಲ್ಲ. ಅಂಡ್ ಅಂದ್ರೆ JC ಇರುದ ಹಂಗ್ರಿ, ಮಂದಿ ಬರುದು. ಅಯ್ಯೋ ನಂಗ ಅನಿಸ್ತ ಏನ್ ಶ್ರೀಮಂತರ ಕಾಲೇಜಿಗೆ ಬಂದ್ ನಾನ ತೀರಾ ಬಡವ್ರ ಅನ್ನೋಂಗ್ ಅನ್ಸಾಗತ್ತದಲ್ಲ ನನಗ. ಹೋಲಿ ಬಡವ್ರ ಕಾಲೇಜ್ಗೆ ಹೋಗ್ಬೇಕಿತ್ ನಾನು ಅಂತ.
ಇನ್ಯಾವ್ದು ವಾಚು, ಇನ್ಯಾವ್ದು ಬ್ಯಾಂಗಲ್, ಸ್ವರೋಸ್ಕಿ ಆಭರಣಗಳು.
ಹ್ಞೂ, ಹಂಗ್ರಿ. ಅಯ್ಯೋ, ಇದ್ ನನ್ 5 ವರ್ಷದ್ರಿ ಇದು ವಾಚ್, 600 ರೂಪಾಯಿ ಕೊಟ್ಟು ತಗೊಂಡಿನ್ರಿ ನಾ, ಇನ್ನ ಇದನ್ನ ಹಾಕೋತೀನ್ರಿ ಹಂಗ.
ನಿಮ್ ಟೈಮ್ ಚೆನ್ನಾಗಿದೆ ವರ್ಷ.
ಆಯ್ತ್ರಿ ಹಂಗ.
ಓಕೆ.
ಅಂಡ್ ತುಂಬಾ ನೋವಾಗಿತ್ತಂದ್ರಿ ರೀ, ನಂಗೆ ಇಲ್ಲಿ ತನ ಅಲ್ಲಿ ಹಾಸ್ಟೆಲ್ ನಂಗೆ ಯಾರು ರೂಮ್ಮೇಟ್ಸ್ ಆಗ್ಲಿಲ್ರಿ, ಫ್ರೆಂಡ್ಸ್ ಆಗ್ಲಿಲ್ರಿ ನನ್ನನ್ನ. ನನಗೆ ಪಂಜಾಬಿಂದ ಒಬ್ರು ಫ್ರೆಂಡ್ ಇದ್ದಿರ್, ಅಂದ್ರೆ ರೂಮ್ಮೇಟ್ಸು ಒಬ್ರು ಆಂಧ್ರ ಇಂದ, ಅದು ನಾ ಫುಲ್ ಪ್ಯಾನ್ ಇಂಡಿಯಾ ರೂಮ್ ರೀ ನಂದು. ನಾನು ಕರ್ನಾಟಕದಕ್ರಿ, ಆಂಧ್ರ ಇಂದ ಒಬ್ಬೇಕಿದ್ದಳ್ರಿ, ಆಮೇಲೆ ಹರಿಯಾಣದಿಂದ ಒಬ್ಳು, ಪಂಜಾಬ್ದಿಂದ ಒಬ್ಳು, ಮಧ್ಯಪ್ರದೇಶದಿಂದ ಒಬ್ಳು.
ಪಂಜಾಬು, ಪಂಜಾಬ್. 5 ಜನ ನೀವು ಪಂಚಕನ್ಯೆಯರು.
5 ಜನ ಆಯ್ತಿದ್ವಿ ರೀ.
ಓಕೆ.
ಅದ್ರಾಗ ಅವ್ರ ಅವ್ವ ಅಪ್ಪ ಎಲ್ಲ ಇನ್ಫೋಸಿಸ್ಸು, ರಿಸರ್ಚ್ ಗ್ರೂಪು, ಫುಲ್ ರೊಕ್ಕ ರೀ.
ಸೊ ಎಲ್ಲೂ ಚೆನ್ನಾಗಿರೋರು.
ನಾ ಮೈಸೂರಿಗೆ ಹೋಗಿದ್ದು ಒಂದು ಚಾಪೆ ಒಂದು ರಗ್ ತಗೊಂಡ್ರಿ. ನಂಗೆ ಇನ್ನ ನನ್ನ ಬೆಡ್ ಇನ್ನ ನೆನ್ಪೈತ್ರಿ. ಗಾಡಿ ಕಡೆ ಮೂಲ್ಯಾಗ ನನ್ ಕಾಟ, ಒಂದು ಚಾಪಿ, ದಿಂಬು ಗಿಂಬು ಎಲ್ಲ ಏನೂ ಇಲ್ಲ. ಅದ್ರ ಮ್ಯಾಗ ಒಂದು ಜಮ್ಕಾನ್, ನಮ್ ಕಡೆ ಜಮ್ಕಾನ್ ಅಂತ ಬರ್ತಾರೆ, ಹೊಚ್ಕೊಳಕ್ ಒಂದ್ ಚಾದರ ಅಷ್ಟೇ.
ಹೌದು, ಜಮ್ಖಾನ, ನಮ್ಗೆ ಜಮ್ಖಾನ ಗೊತ್ತು. ಹಾ, ಅಷ್ಟೇ. ಹಾ,
ಅವ್ರದೆಲ್ಲ ಫುಲ್ಲು ಇಷ್ಟು ದಪ್ಪ ದಪ್ಪ ಬೆಡ್ರಿ, ದಪ್ಪ ದಪ್ಪ ಬೆಡ್ರಿ.
ಡನ್ಲಪ್ ದಪ್ಪ ದಪ್ಪದು.
ನಂಗೆ ಇನ್ನ ನೆನ್ಪೈತ್ರಿ, ಅವ್ರೆಲ್ರೆ ಹೊರಗೆ ಹೋದ್ರ ಮಾಡ್ರ ಹೋಗಿ ಅವ್ರ ಬೆಡ್ ಮೇಲೆಲ್ಲ ಹಿಂಗ್ ಕೂತ್ ನೋಡುದು, ಎಷ್ಟ್ ಚಂದ ಐತ್ಲ, ಎಷ್ಟ್ ಬೀಳ್ಬೋದೇನೋ ಅಂತನೋ.
ಹೌದಾ,
ಆಮೇಲೆ ಅವ್ರದೆಲ್ಲ ಕಾಸ್ಟ್ ನಾನು ಯಾವ್ದು ತಗೊಳ್ಳೋದಲ್ಲ, ಅಂದ್ರೆ ಚಂದ ಅಲ್ಲ ಅಂತ.
ಅನಿಸ್ಬಿಡುತ್ತಲ್ಲ ಮನ್ಸು.
ಅರ್ಬಿ ಎಲ್ಲ ಅವರು ಕಾಸ್ಟ್ಲಿ ಕಾಸ್ಟ್ಲಿ ಬ್ರ್ಯಾಂಡೆಡ್, ಅದನ್ನೆಲ್ಲ ಮುಟ್ಟಿ ನೋಡುದು, ಎಲ್ಲ ಎಷ್ಟ್ ಮೆತ್ತ ಮೆತ್ತಗದಾವು. ಅವರು ಹುಡ್ಡಿ ಜಾಕೆಟ್ಸ್ ಎಲ್ಲ ಹೆಂಗೆ ಫುಲ್ಲು ಉಲನ್ ತರ ಎಲ್ಲ ಚಂದ್ ಚಂದ್ ಕಿವಿಗೆಲ್ಲ ಹಿಂಗ್ ಹಾಕೊಳ್ಳೋದು ಮಾಡೋದು ಎಲ್ಲ ಅದನ್ನೆಲ್ಲ ಮುಟ್ ಅವ್ರ ಇಲ್ಲದಾಗ್ರಿ ಹೋಗಿ ಮುಟ್ ಮುಟ್ ನೋಡುದು.
ಹೌದು, ಇಲ್ಲೆಲ್ಲ ಹಿಂಗ ಹಾಕೋತಾರೆ.
ಕೆಟಲ್ ಗಿಟಲ್ ಎಲ್ಲ ನಂಗ್ ಗೊತ್ತಾಗಿದ್ ಅವಾಗ ರೀ. ಕೆಟಲ್ ಇರ್ತಾವ.
ಓ, ಬಿಸಿನೀರ್ ಕೆಟಲ್ ನೋಡೇ ಇರ್ಲಿಲ್ಲ ನೀವು?
ನೋಡೇ ಇಲ್ರಿ ನಾನ್. ಅವಾಗ ನೋಡಿದ್ರಿ. ಅವಾಗೆಲ್ಲ ಕೆಟಲ್ ಅವ್ರ ಹೋದ್ಮೇಲೆ ನಾ ಎಲ್ಲಾ ಆನ್ ಮಾಡಿ ನೋಡುದು, ಇದಿಲ್ಲ ಆನ್ ಆಕೇತಿ, ಇದ್ರಾಗ ನೀರ್ ಅವರೆಲ್ಲ ಮ್ಯಾಗಿ ಮಾಡ್ಕೊಳ್ಳೋದು ಅದೆಲ್ಲ.
ಬಿಸಿ ಹೆಂಗ್?
ನಾವು ಹಾಸ್ಟೆಲ್ ಮ್ಯಾಗಿ ಮಾಡ್ಕೊಂತಿದ್ವಿ. ಹೆಂಗ್ರಿ, ಒಂದ್ ತಾಟ್ ಹಾಕಿ ನಾಕ್ ಇಟ್ಟಂಗಿ ಇಟ್ ಕೆಳಗ್ ಕ್ಯಾಂಡಲ್ ಹಚ್ಚಾರ್ರಿ. ನಾವ್ ಅಂತಾರ್ರಿ. ಅಲ್ಲಿ ಕೆಟಲ್ನಾಗ ಮಾಡ್ಕೊಳಕತ್ತಾರ. ನಾ ಕೆಟಲ ನಾವ್ ಎರಡ್ ಇಟ್ಟಂಗಿ ಇಟ್ ಕೆಳಗ್ ಕ್ಯಾಂಡಲ್ ಹಚ್ತಿದ್ವಿ ಹಾಸ್ಟೆಲ್ದಾಗ. ಇವ್ರೇನು ಇದ್ರಾಗ ಅಥವಾ ಗುಲಾಬ್ ಜಾಮೂನ್ದು ತಗದಾದ್ಮೇಲೆ ಟಿನ್ ಉಳಿತಿತ್ತಲ್ರಿ, ಆ ಟಿನ್ ಒಳಗ್ ಮಾಡ್ಕೊಳ್ಳೋರ್ರಿ ನಾವು. ಇವ್ರ ಕೆಟಲ್ದಾಗ ಮಾಡ್ಕೊಳ್ಳೋರ್ರಿ. ಅಯ್ಯಯ್ಯೋ, ಈ ಅಂತ ಶ್ರೀಮಂತರ ಮಂದಿ ಕಾಲಾಗ ಬಂದಿನ್ ನಾನು ಅಂತ ಹಂಗೆಲ್ಲ.
ಅಯ್ಯಮ್ಮ. ಏನ್ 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 ತಲೆಯಲ್ಲಿ ಏನ್ ಓಡ್ತಿತ್ತು ಅವಾಗ?
ಅವಾಗ ಭಾಳ ಅಂದ್ರ ಭಾಳ ಡಿಮೋಟಿವೇಟ್ ಅನ್ಸುತ್ತೆ. ಭಾಳ ಅಂದ್ರ ಒಂದ್ ಕ್ಷಣಕ್ ಅನ್ಸ್ಬಿಡ್ತು, ಇಷ್ಟ ಬಡತನದಾಗದಿ ನನ್ನ, ಇಷ್ಟು ಗತಿ ಇಲ್ಲ ನನಗ ಅನ್ನೋದು ಒಂದ್ ಕಡೆ ಆದ್ರೆ, ಒಂದ್ ಕಡೆ ಇಲ್ಲಿ ಇವ್ರ ಸಮಕ್ಕ ಬಂದ್ ಕೂತೀನಲ್ಲ.
ಬಟ್ ಅವರೆಲ್ಲ ನಿಮ್ಮನ್ನ ಹೆಂಗ್ ಟ್ರೀಟ್ ಮಾಡ್ತಿದ್ರು?
They will not use to treat good, sir. ಅಂದ್ರ ಅವರು ತಿನ್ನಾಕತ್ರ ಮಾಡಿಕತ್ರ ನನ್ ಜೊತೆ ಬಂದ್ ಶೇರ್ ಮಾಡ್ಕೊಳ್ತಿದ್ದಿಲ್ಲ. ಅವ್ರವ್ರ ಅಂದ್ರೆ ಅವರು ಇದು ಸ್ಪ್ಲಿಟ್ ಮಾಡೋರಲ್ರಿ. ಈ ಮ್ಯಾಗಿ ಎಲ್ಲ ಅವರು ಒಳ್ಳೊಳ್ಳೆದೆಲ್ಲ ತಗೊಂಬಂದ್ ಮಾಡಿದ್ರ 30 ರೂಪಾಯಿ 40 ರೂಪಾಯಿ ಸ್ಪ್ಲಿಟ್ಟು ಅನ್ಬಿಡೋರು. ಅದ್ ಚೀಸ್ ಎಲ್ಲ ಹಾಕೊಂಡೆಲ್ಲ ಮಾಡೋರು. ಅದು ಕಾಸ್ಟ್ಲಿ ಆಗುದ್ರಿ ಅದೆಲ್ಲ. ನಂಗೊಲ್ರಿ, ನೀವು ಮಾಡ್ಕೊಂಡ್ ತಿನ್ರಿ, ನಂಗೊಲ್ರಿ. ಅವ್ರು ಪಿಜ್ಜಾ ಗೀಝಾ ಎಲ್ಲ ಆರ್ಡರ್ ಮಾಡೋರು, ಒಲ್ರಿ ನಂಗ್ ಒಲ್ರಿ ಅಂತ. ನಮ್ಮ ಅವ್ವ ಅಪ್ಪ ನಂಗೇನ್ ಚೋಡ ಚಕ್ಲಿ ಒಂದೀಟ್ ತಗೊಂಬಂದ್ರಿ ನಾ, ರೊಟ್ಟಿ ಪುಡಿ ಎಲ್ಲ, ನಂಗ್ ಅದ ಸಾಕ್. ನಾ ಅದ ರಾತ್ರಿ ಅದ್ನ ನಂಗೇನ್ರ ಭಾಳ ಕ್ರೇವಿಂಗ್ ಅನ್ಸಿದ್ರ ಅದ್ನ ತಿನ್ನೋದು ಮಾಡೋದು.
ಬಟ್ ಹಾಸ್ಟೆಲ್ ಜೀವನ ನಾನು ಇದ್ದೆ. ಅಂದ್ರೆ ಈಗ ಅನ್ಸುತ್ತೆ, ಎಲ್ಲೋ ಒಂದ್ ಕಡೆ ಒಂದು ಆಸೆ ಬಂದ್ಬಿಡುತ್ತೆ ಆ ಏಜ್ಗೆ. ಹೆಂಗ್ ಸಪ್ರೆಸ್ ಮಾಡ್ಕೊಳ್ಳೋದು, ಹೆಂಗ್ ಅದು?
ಏನಿಲ್ಲ ಸರ್, ಬಾತ್ರೂಮ್ಗೆ ಹೋಗುದ್ರಿ, ಅಳುದ್ರಿ, ಮುಖ ತೊಳ್ಕೊಳ್ಳೋದು, ಬರುದ್ರಿ, ಅಷ್ಟೇ. ನಂಗಿನ್ನ ನೆನ್ಪದರಿ, ಅಷ್ಟು ನಾಲ್ಕು ಜನ ಹುಡುಗಿರು ಒಂದ್ ಸತಿನೂ ಬಂದ್ ನನ್ ಕಾಟ್ ಮ್ಯಾಗ ಕೂತಿಲ್ರಿ. ಏನಕ್ಕಂದ್ರೆ they used to ask, "Bro, you don't use Comfort and all, don't you think your dress smells?" ಅಂತ. ನಾನು ನಿರ್ಮಾಣ ಯೂಸ್ ಮಾಡ್ತಿಲ್ಲ, ಬರೀ ಸಾಬೂನ್ ಮ್ಯಾಗ ವಾಶ್ ಮಾಡ್ತಿರಕ್ಕಿ. "Don't you think so? Like, you are wearing a same dress, you wore this yesterday also, right?" ಹಂಗೆಲ್ಲ ಮಾತಾಡೋರು. ಯಾ ಇರ್ಲ್ರಿ, ಇದು ನಡಿತೈತ್ರಿ, ಇನ್ನ ಎರಡೆರಡು ಮೂರ್ ಮೂರ್ ದಿನ ಹಾಕೋಬೋದು.
ಸೊ ಹಿಂದಿನ ದಿನ ಹಾಕಿರೋ ಡ್ರೆಸ್ನ ಅವ್ರು ಯಾರು ಯೂಸೇ ಮಾಡಲ್ಲ.
ಅವ್ರ ಹೆಂಗೆ ಅಂದ್ರೆ ಸರ್, ಒಂದೊಂದ್ ವಾರ ಫುಲ್ಲು ಬೇರೆ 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 ಹಾಕೊಳ್ಳೋರು. ಈಗ ಹಂಗಿಲ್ಲ, ಟಾಪ್ ಬದಲಾಯಿಸ್ತಿದ್ನಿ ಅಂಡ್ that's okay sir.
ನಿಮ್ದಂಗಿಲ್ಲ. ಹೌದು,
ಈಗ್ಲೂ ನಾ ಹಂಗ ಮಾಡುದ್ರಿ.
ಅಗ್ರಿ.
ಈಗ ನಿನ್ ನೆಕ್ಸ್ಟ್ ಇಂಟರ್ವ್ಯೂ ಇದ್ದ ಪ್ಯಾಂಟ್ ಹಾಕೊಂಡು ಮ್ಯಾಗ್ ಬೇರೆ ಹಾಕೊಂಡ್ ಬಂದ್ರೆ ಯಾರು ಹೇಳ್ತಾರ, ಹರೀಶ್ ಅವ್ರೆ ಸೇಮ್ ಪ್ಯಾಂಟ್ ಹಾಕೊಂಡಿರ ಅಂತಾರನ್ರಿ?
ಕರೆಕ್ಟ್, ಅಗ್ರಿಮಾ. ನಾವೆಲ್ಲ ಹಂಗೆ ಯೋಚನೆ ಮಾಡೋದು.
ಇಲ್ಲ.
ಮಿಡ್ಲ್ ಕ್ಲಾಸ್ ಇರೋರೆಲ್ಲ ನಮ್ ಜೀವನ ಎಲ್ಲ ಹಿಂಗೆ ಇರುತ್ತೆ.
ಆಯ್ತಾ, ಬಟ್ ಅಲ್ಲಿ ಹೇಗೆ ಅಂದ್ರೆ ಸರ್, ಬೇರೆ ಸ್ಟೇಟ್ ಇಂದ ಬಂದವರು ಹೇಗೆ ಅಂದ್ರೆ, ಓ ಅವ್ರ ಥಾಟ್ಸ್ ಬೇರೆ ಸರ್. ಚಂದ ಕಾಣ್ಬೇಕು, ಇಂಪ್ರೆಸ್ ಮಾಡ್ಬೇಕು ಅವ್ರವ್ರ ಆಂಗಲ್ ಒಳಗೆ. ಸೊ ನಂಗೆ
ಸೊ ನಿಮ್ ಜೊತೆ ಫ್ರೆಂಡ್ಶಿಪ್ ಮಾಡ್ಕೊಳ್ಳಲ್ಲ, ನಿಮ್ ಜೊತೆ ಬೆರೆಯಲ್ಲ.
ಆಗ್ಲಿಲ್ರಿ ನಂಗೆ. ಆಮೇಲೆ ಅಲ್ಲಿ ಅಪರ್ಣಾ ಅಂತ ನನ್ನ ಬೆಸ್ಟ್ ಫ್ರೆಂಡ್ ಆದ್ರಿ, ಮೈಸೂರು ಲೋಕಲ್ ಫ್ರೆಂಡು, ಭಾಳ ರಿಚ್ ಫ್ರೆಂಡ್, ಭಾಳ ಡೌನ್ ಟು ಅರ್ತ್ ಫ್ರೆಂಡ್.
ಅಪರೂಪ.
ಅಪರೂಪಕ್ಕೆ ಸಿಕ್ಕಿರೋ ಅಪರ್ಣಾ ರೀ ಅಕ್ಕಿ ನಂಗೆ.
ಈಗ್ಲೂ ಇದಾರೆ ಅಪರ್ಣ?
ಈಗ ಅಂದ್ರೆ ಟಚ್ ಅಲ್ಲಿ ಇದ್ದಾರೆ.
ಈಗಲೂ ಟಚಲ್ಲಿದ್ದಾರೆ? ಹಾ, ಓಕೆ.
ಅಂದ್ರೆ ಅದಾದ್ಮೇಲೆ ಒಂದ್ ಸ್ವಲ್ಪ ಜಗಳ ಗಿಗ್ಳ ಎಲ್ಲ ಆಯ್ತು. ನಂಗೆ ಹೆವಿ ಭಾಳ ಕೋಪ ರೀ ನನಗೆ.
ಅದು ಓಕೆ, ಬೆಸ್ಟ್ ಫ್ರೆಂಡ್ ನಡುವೆ ಎಲ್ಲ ನಡೀತಿರುತ್ತೆ.
But she still every week ನಂಗೆ ಮೆಸೇಜ್ ಮಾಡೋದು, "You done so good, ಚಲೋ ಮಾಡ, ವೋಟಿಂಗ್ ಮಾಡಾಕತ್ತೀವಿ ನಾವೆಲ್ಲ."
ಹಾ ಹಾ
ರನ್ನರ್ ಅಪ್ ಆದ್ಮೇಲೆ ವಿಶ್ ಮಾಡೋದಾಗಿರ್ಲಿ. ಬೆಂಗಳೂರೊಳಗೆ ಅದಾರ್ರಿ, she is also good settled. So ಆ ಟೈಮಿಗೆ ನಂಗೆ ಸಿಕ್ಕಿದ್ದು ಅಪರ್ಣ. ನಂಗೆ ಅಷ್ಟೇ ಸಾಕ್ರಿ. ನಾನಾತು, ನನ್ನ ಅಪರ್ಣ ಆತು, ನನ್ನ ಇಂಜಿನಿಯರಿಂಗ್ ಆಯ್ತು. ನಂಗೆ ಯಾವ ಒಂದು ಹುಡುಗ ಇಲ್ಲ, ಇದಿಲ್ಲ, ಕಾಲೇಜ್ ಲೈಫು ಮಾಡಬೇಕು, ಮಜಾ ಮಾಡಬೇಕು ಬ್ಯಾಡ. ನಾನಾಯ್ತು, ನಾ ಓದ್ತೀನಿ, ಅಪರ್ಣ. ಆ್ಯಂಡ್ ಅದಾದ್ಮೇಲೆ first time sir, part time job ಎದಕ್ ಮಾಡ್ಬೇಕು ಅನ್ಸಿರ್ಬೇಕು ಹೇಳ್ರಿ?
ಎದಕ್ಕೆ?
ನಿಮಗೇನಾದ್ರು ಪಾರ್ಟ್ ಟೈಮ್ ಜಾಬ್ ಮಾಡ್ಬೇಕು ಅನ್ಸಿದ್ರೆ ಎದಕ್ಕೆ? ಸಪೋಸ್ ನಿಮ್ಗೇನೋ ಒಂದು ಸೈಡ್ ಇನ್ಕಮ್ ಅರ್ನ್ ಮಾಡ್ಬೇಕು ಅನ್ಸಿದ್ರೆ ಏನು?
ಹಾ, ನನಗೆ ಹೇಳಿದ್ರೆ ನನ್ನ ಬದುಕಲು ಆಗಿದೆ ಅದು. ನೀವು ಹೇಳ್ತಿರೋದೆಲ್ಲ ನನ್ನ ಬದುಕಲು ಆಗಿದೆ.
ಆ ಆ ಆ ಆ ಆ
ನಾವು ಏನ್ ಬೆಂಗಳೂರಿನವರಲ್ಲ, ಅಂದ್ರೆ ಚೆನ್ನಾಗಿ ಅನ್ಕೊಂಡ್ರೆ ತಿನ್ಬೇಕು ಅಂತ ನನ್ಗನ್ಸಿದ್ದು.
ಹೌದು. ನಂದು ಫಸ್ಟ್ ಅರ್ಜಿರೋದು ಡಾಮಿನೋಸ್ ಪಿಜ್ಜಾ. ನಾನು ದುಡಿಬೇಕು.
ನಾವಿಬ್ರು ಕರೆಕ್ಟ್ ಆಗಿದೀವಿ ಅಂದ್ರೆ ಆ ಥರ ಯೋಚನೆ.
ಪಿಜ್ಜಾ ಅಂದ್ರೆ ನಂಗೆ ಇಷ್ಟ.
ಪಿಜ್ಜಾ ಅಂತಿಲ್ಲ ನಾನು, ಬಟ್ ನಾನು ಅನ್ಕೊಂಡಿದ್ದನ್ನ ಏನು ಯೋಚನೆ ಮಾಡದೆ, ಓ ಇಷ್ಟು ರೇಟಾ, ಇದನ್ನ ತಿನ್ನೋಣ ನಾನು ಅಂತ ಅನಿಸ್ಬೇಕು ನನಗೆ.
ನಂಗಿನ್ನ ನೆನ್ಪೈತ್ರಿ. ಅಂಡ್ ಅದಕ್ಕಿಂತ ಮುಂಚೆದು ನಮ್ಮ ಕ್ಯಾಂಟೀನಲ್ಲಿ, ನೆಸ್ಕೆಫೆ ಕ್ಯಾಂಟೀನಲ್ಲಿ ಮ್ಯಾಗಿ ಕೊಡೋರು. ಅದು 25 ರೂಪಾಯಿ ಮ್ಯಾಗಿ. ಇನ್ನ ನೆನ್ಪೈತ್ರಿ ನಂಗೆ. ಅದು ಕಲರ್, ಬೌಲ್ ಹಿಡಿದು ಪ್ರತಿಯೊಂದು ನೆನ್ಪೈತ್ರಿ.
ಅದನ್ನ ತಿನ್ಬೇಕು.
ಅದನ್ನ ತಿನ್ಬೇಕು, ರೊಕ್ಕಿಲ್ಲ.
ಮತ್ತೆ ಡಾಮಿನೋಸ್ ಅಲ್ಲಿ ಮ್ಯಾಗಿ ಅದು ಪಿಜ್ಜಾ ತಿನ್ಬೇಕು, ರೊಕ್ಕಿಲ್ಲ.
ಪಿಜ್ಜಾ. ರೊಕ್ಕಿಲ್ಲ. ಅದು 200-300 ರೂಪಾಯಿ ಆಕೈತೆ. ಅಲ್ಲಿ ಹೋಗಿ ನಾ ಒಂದ್ಸತಿ ರೀ ಪಿಜ್ಜಾ ನನ್ನ ರೊಕ್ಕನಾಗ ನಾ ತಿನ್ಬೇಕು. ಅಪ್ಪ ಅಮ್ಮ ದುಡ್ಡು ಕೊಡ್ತಿದ್ದಿಲ್ಲ, ಯಾಕಂದ್ರೆ ಅವರೆಲ್ಲೋ ಮಹಾರಾಷ್ಟ್ರದಾಗ. ಅಲ್ಲಿ ನಂಗೆ ಕೇಳಾಕು ಮನ್ಸಿರ್ತಿದ್ದಿಲ್ಲ. ಮಾಡ್ಲೇನ? ಅವಾಗ ನನ್ನ ಕೆಮಿಸ್ಟ್ರಿ ಟೀಚರು ನಾಗಶ್ರೀ ಮೇಡಮ್, ಅವಾಗಲೇ ನಾನು ಹೇಳಿದ್ದು. ಸೊ ಅವರು ಹಿಂಗೆಲ್ಲ ಆಗ್ತಿದೆ ಏನ್ ಅವರೆಲ್ಲ ಕೇಳಿದ್ರು, ನಿಂಗೆ ಏನ್ ಬೇಕು, ಏನ್ ಇಷ್ಟ? 25 ರೂಪಾಯಿ ಕೊಡ್ರಿ, ಮ್ಯಾಗಿ ತಿಂತೀನ್ರಿ ಅಂತ.
ಅಯ್ಯೋ,
Ma'am was literally cried ಅವತ್ತು. ಅತ್ತಿರ್ರಿ ಮೇಡಮ್. ಅವ್ರಂದ್ರು, ನಾನು ನಿನ್ನ ಅಮ್ಮ ಅಂತ ಅವ್ರು ಕೇಳಿದ್ರು, ಮೆನ್ಸ್ಟ್ರಲ್ ಸೈಕಲ್ ಬಂದಾಗ ಏನ್ ಮಾಡ್ತೀಯಮ್ಮ, ಹೇರ್ಗೆ ಏನ್ ಯೂಸ್ ಮಾಡ್ತೀಯಾ? ಪ್ರತಿಯೊಂದು ಒಂದು ತಾಯಿ ಆದ್ರೆ ಕೇಳ್ತಾರಲ್ರಿ, ಇದಕ್ಕೇನ್ ಮಾಡ್ತಿ, ಇದಕ್ಕೇನ್ ಏನ್ ಅದಕ್ಕೆ ಏನ್ ಯೂಸ್ ಮಾಡ್ತೀಯಾ, ಬಟ್ಟೆನಾ, ಪ್ಯಾಡ್ಸಾ, ಪ್ರತಿಯೊಂದು.
ಋತುಮತಿ ಪ್ರತಿ ತಿಂಗಳಾದ್ರೆ ಏನಾಗುತ್ತೆ?
ಅದೇ ರೀ, ನಂಗ ಎಷ್ಟು ಜನ್ಮದ ಪುಣ್ಯ ಮಾಡಿ ಅನಿಸ್ತದ್ರಿ, ಇಂಥವ್ರೆಲ್ಲ ನನ್ನ ಜೀವನಕ್ಕೆ ಬಂದಾರಂತಾನೆ ಇಲ್ಲಿ ತನ.
ನಿಮ್ಮ ಹತ್ರ ಪ್ಯಾಡ್ಸ್ ಎಲ್ಲ ಇರ್ಲಿಲ್ಲ?
ಇಲ್ಲ ಸರ್, ಅವಾಗೆಲ್ಲ ಗೊತ್ತಿದ್ದಿದ್ದಿಲ್ಲ ಅಂಡ್ ತಗೊಳ್ಳೋ ಅಷ್ಟು ರೊಕ್ಕಿದ್ದಿದ್ದಿಲ್ಲ.
ಅವಾಗ ಗೋರ್ಮೆಂಟ್ ಸುಚಿ ಅಂತೆಲ್ಲ ಕೊಡುದ್ರಿ ಸರ್. ಅವಾಗೇನೋ ಆಗ್ತಿತ್ತು. PUಗೆ ಇಂಜಿನಿಯರಿಂಗ್ ಬಂದ್ಮೇಲೆ ಏನು ಸರ್ ಗೊತ್ತಿದ್ದಿಲ್ಲ. ಸೊ ಮೇಡಮ್ ನಂಗೆ 1000 ರೂಪಾಯಿ ಸ್ಯಾನಿಟರಿ ಪ್ಯಾಡ್ಸ್ ಅವ್ರು ನನಗೆ ಪ್ರತಿ ಮಂತ್ ಕೊಡೋರು. ತಗೋ ಆಯ್ತಾ, ಇನ್ನ ಏನಾದರೂ ಬೇಕು ಅಂದ್ರೆ ನೀನು ನಂಗೆ ಕೇಳಬೇಕು ಆಯ್ತಾ ಅಂತ.
ಏನ್ ಹೆಸರು ಅವ್ರದ್ದು?
ನಾಗಶ್ರೀ ಮೇಡಮ್ ಅಂತ.
Madam, thank you, so nice of her.
Chemistry madam ರೀ ಅವ್ರು. ಸೊ ಫಸ್ಟ್ ಟೈಮ್ ಅವ್ರನ್ನ ಅಪ್ರೋಚ್ ಮಾಡಿದ್ದು ನಂಗೇನು ಅರ್ಥ ಆಗತ್ತಿಲ್ಲ ಅಂತ.
ನೀವು ನನ್ನನ್ನು ಎಮೋಷನಲ್ ಮಾಡ್ತಿದ್ದೀರಪ್ಪ ಇವತ್ತು, ನಿಜ ಹೇಳ್ತೀನಿ ನಾನು. ನಾನು I'm feeling ಲೈಕ್ ಯಪ್ಪ, ನಿಮ್ ಜಾಗದಲ್ಲಿ ಯಾರೇ ಇದ್ರು ಒಂಥರ ಅನ್ಸ್ಬಿಡುತ್ತಮ್ಮ.
ಅವರು ಅಯ್ಯೋ ಅಲ್ಲ ಸರ್, ಅಷ್ಟ್ ಬಂದ್ರಲ್ಲ, ಅವ್ರಿದ್ರಲ್ವಾ, ಅಷ್ಟೇ ಸಾಕು.
ನನ್ಗೆ ಅದೇ ಅನ್ಸಿದ್ದು, ವಾವ್, ಆಕೆ ಥಾಟು, ಆಕೆ ಏನೂ ಸಂಬಂಧ ಇಲ್ಲದೆ, ಏನೂ ರಿಲೇಟಿವ್ಸ್ ಅಲ್ಲದೆ, ಒಬ್ಬ ಟೀಚರ್ ಅವರು, ಲೆಕ್ಚರರ್ ಅವರು, ಅವ್ರಿಗೇನ್ ಸಂಬಂಧ ಅವ್ರಿಗೆ?
ಅವರೆಲ್ಲ ಹೌದು
ಅವ್ರ ಪಾಡ್ಗೆ ಅವ್ರ ಕಾಸು ಬರುತ್ತೆ ಅವ್ರಿಗೆ.
ಹೌದು.
ಯಾವುದೋ ಹುಡುಗಿನ ಕೇಳಬೇಕು, ನಾವು ಒಂಚೂರು ಹೆಲ್ಪ್ ಮಾಡೋಣ ಅಂತ ಅನಿಸ್ಬೇಕಲ್ಲ.
ಹಳ್ಳಿಯಿಂದ ಬಂದಿದ್ಯಾ, ಇಲ್ಲಿ ಹೆಂಗೆ, ಯಾರ ಜೊತೆ ಮಾತಾಡ್ತೀಯಾ, ಯಾರ್ ಫ್ರೆಂಡ್ ಇದ್ದಾರೆ, ಅಪರ್ಣಾ ನನ್ನ ಫ್ರೆಂಡ್ ಅಂತ ಹೇಳಿ, ಅವಳು ಒಳ್ಳೆ ಹುಡುಗಿ, ಅವಳ ಜೊತೆನೆ ಫ್ರೆಂಡ್ಶಿಪ್ ಮಾಡು, ಆ ಥರ. ಕೆಟ್ಟ ಅಂದ್ರೆ ಬೇರೆಯವ್ರ ಜೊತೆ ಎಲ್ಲೋ ವ್ಯಸನಕ್ಕೆ ಹೋಗ್ಬಿಡ್ತೀನಿ ಅಥವಾ ಏನೋ ಬೇರೆ ಲೈಫಿಗೆ ಹೋಗ್ಬಿಡ್ತೀನಿ ಹಂಗಿದ್ರೆ ಪಾರ್ಟೀಸ್ಗೆ ಹೋಗೋರು ಮಾಡೋರು.
because ಇದ್ರಲ್ಲ ಅಲ್ಲೇ ಹಂಗೆ ಇದ್ರಲ್ಲ, ವೀಕೆಂಡ್ ಬಂತು ಅಂದ್ರೆ ಎಲ್ಲೋ ಹೋಗ್ತಿದ್ರು, ಏನೇನೋ ಮಾಡೋರು, ಎಷ್ಟೊತ್ತಿಗೋ ಬರ್ತಿದ್ರು.
ಸೊ ಅಪರ್ಣಾ ವಾಸ್ ಹಂಗಿದ್ದಿದ್ದಿಲ್ರಿ. ಅವಳು ಒಳ್ಳೆ ಅಂದ್ರೆ
ಬಟ್ ನೀವು ಹಂಗೆಲ್ಲ ವೀಕೆಂಡ್ ಎಲ್ಲ ಏನಿಲ್ಲ,
ಏನೂ ಗೊತ್ತಿದ್ದಿಲ್ರಿ ನಂಗೆ.
ಏನ್ ಮಾಡ್ತಿದ್ರಿ ವೀಕೆಂಡ್ ನೀವು?
ಏನೂ ಇಲ್ಲ ಸರ್,
ಕಾಲೇಜ್ ಇಲ್ವಲ್ಲ, ಏನ್ ಮಾಡ್ತಿದ್ರಿ?
ಏನಿಲ್ಲ, ಮಲಗ್ತಿದ್ದೆ. ಯಾವ್ದಾದ್ರು ಟೆಂಪಲ್ ಇದ್ರೆ ಟೆಂಪಲ್ಗೆ ಹೋಗ್ತಿದ್ವಿ, ಇಲ್ಲ ಅಪರ್ಣ ನಾನು ಯಾವ್ದಾದ್ರು ಕೆರೆ ನೋಡಕ್ ಹೋದ್ವಿ, ಗಿಡ ನೋಡಕ್ ಹೋದ್ವಿ, ಅಲ್ಲಿ ನೋಡಕ್ ಹೋದ್ವಿ. ಅವು ಅಕ್ಕಿನೂ ಹಂಗ ಇದ್ದಡ್ರಿ, ನಾನು ಹಂಗ ಇದ್ದೀನ್ರಿ.
ಬೇರೆಯವರೆಲ್ಲ ಇನ್ನೆಲ್ಲೆಲ್ಲೋ ಹೋಗ್ತಿದ್ರು, ಎಂಜಾಯ್ ಮಾಡ್ತಿದ್ರು.
ಅಕ್ಕಿನೂ ಯಾವತ್ತು ಬ್ರೋ ಶಾರ್ಟ್ಸ್ ಹಾಕು, will go pub, will enjoy, ಅಕ್ಕಿನೂ ಯಾವತ್ತು ಅನ್ಲಿಲ್ಲ, ನಾನು ಯಾವತ್ತು ಅಕ್ಕಿಗೆ ಹಂಗ ಅನ್ಲಿಲ್ಲ. ಅಕ್ಕಿನೂ ಇಲ್ಲ ಇವತ್ ಮೀಟ್ ಹಾಕಿ ಅಲ್ಲಿ ಹೋಗಿ ಕಾರ್ನ್ ತಿಂದ್ ಬರ್ನು, ಅಲ್ಲಿ ಮಸಾಲ್ ಪುರಿ ಚಲೋ ಐತಿ ಮಸಾಲ್ ಪುರಿ ತಿಂದ್ ಬರ್ನು, ಅಲ್ಲಿ ವಿಜಯನಗರ್ ಥರ್ಡ್ ಸ್ಟೇಜ್ ಚಲೋ ಐತಿ, ಸೆಕೆಂಡ್ ಸ್ಟೇಜ್ನಾಗ ಚಾಟ್ ಚಲೋ, ನಮ್ದು ಇದೆ ಚಾಟ್ ಡಿಸ್ಕವರ್ ಮಾಡುದು.
ಓಕೆ, ಹಿಂಗೆ
ಆಕಿದ್ದು ಸ್ಕೂಟಿ ಇತ್ರಿ ಒಂದು, ಆ ಫುಲ್ ಆಕಿ ಸ್ಕೂಟಿ ಬಂದ್ರೆ ನಂಗೆ ಫುಲ್ ಖುಷಿ.
ಅವ್ರು ಕೊಡಿಸ್ತಿದ್ರ? ಅವ್ರು ಅಪರ್ಣ ಕೊಡಿಸ್ತಿದ್ರ?
ಆಕಿ ಅಯ್ಯೋ ಸರಿ ನಾ ಮೆನ್ಷನ್ ಮಾಡ್ಬೇಕ್ರಿ. 4 ವರ್ಷ ನಾನು ಎಷ್ಟ್ ಸತಿ ತಿಂದಿದ್ದೀನಿ, ಏನ್ ಮಾಡಿದೀನಿ, 90% ಪೇ ಮಾಡಿದ ಅಪರ್ಣ ರೀ. 90% ನಾನು ಎಲ್ಲೇ ತಿನ್ನಕ್ ಹೋದ್ರು ಮಾಡಕ್ ಹೋದ್ರು, ಹೇ ಬಿಡು ಸುಮ್ಮಿರು ಬಿಡು ಸುಮ್ಮಿರು ಅಂತ ಪ್ರತಿ ಟೈಮ್. ನಂದು ಹೊಟ್ಟಿ ಬಕಾಸುರ್ ಹೊಟ್ರಿ ನಂದು ಅವಾಗ. ಆಯ್ತು ನಂಗೆ ತಿನ್ನೋ ವಯಸ್ಸ್ರಿ.
ತಿನ್ನೋ ವಯಸ್ಸಲ್ಲಮ್ಮ, ಕರೆಕ್ಟು.
ಆಮೇಲೆ ಫಸ್ಟ್ ಟೈಮ್ ಇಷ್ಟೆಲ್ಲ ನೋಡಿದಾಗ, ಅಂಡ್ ಚಿಕ್ಕ ವಯಸ್ಸಲ್ಲಿ ಹಸುವಿಲ್ದೆ ಹಸು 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 ಊಟ ಇಲ್ದೆ ಅದೊಂದು ಅರ್ಜಿರಿ, ಅಯ್ಯೋ ತಿನ್ಬೇಕು, ಟ್ರೈ ಮಾಡ್ಬೇಕು. ಈಗ ಇಷ್ಟ್ ರೊಕ್ಕ ಐತ್ರಿ, ಅದು ಹಸಿವಿಲ್ರಿ ಈಗ.
ಈಗ
ಈಗ ಹಸಿವಿಲ್ಲ ನಿಜ ಸರ್. ಈಗ ಎಲ್ರು ಒಂದೇಳೆ ಊಟ ಮಾಡಿದ್ರೆ ರಾತ್ರಿ ಡಿನ್ನರ್ ಮಾಡ್ತೀವ್ರಿ, ಲಂಚ್ ಸ್ಕಿಪ್ ಆಗ್ಬಿಡ್ತದ್ರಿ. ಈಗ್ರಿ ರೊಕ್ಕ ಐತ್ರಿ ತಿನ್ನು ಅಷ್ಟೇ ಹಂಗ್ರಿ.
ಕರೆಕ್ಟ್.
ಬಟ್ ಅಕ್ಕಿ ಇದ್ದಳ್ ಪ್ರೊಜೆಕ್ಟ್ ಟೈಮಿಗೆ ರೊಕ್ಕ ಬೇಕಂದ್ರ ಮಾಡಿದ್ರ ಪ್ರತಿ ಟೈಮ್ಗೂ ಹಬ್ಬಕ್ಕೆ ಏನಾದ್ರ ಇದ್ರ ತಂದು ಕೊಡುದು ಮಾಡುದು. ನಾ ಹಬ್ಬಕ್ಕೆ ಹೋಗಿಲ್ಲ ಅಂದಾಗ.